ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ದಿನ ನಾಲ್ಕನೇ ದಿನ ಜಾತ್ರೆದು ವಿಡಿಯೋನ ಹಾಕ್ತಾ ಇರೋದು. ಎಲ್ಲರೂ ಸೇರಿಕೊಂಡು ಸ್ವಲ್ಪ ಸ್ವೀಟ್ ಮಾಡೋಣ ಅಂತ ಚಿರೋಟಿ ಮಾಡ್ತಾಯಿದ್ವಿ. ಅಂದರೆ ಅಂದ್ಕೊಂಡಿರಲಿಲ್ಲ ಚಿರೋಟಿ ಮಾಡೋದು ಬೇಡ, ಬೂಂದಿ ಇದೆ ಹಾಗೆ ಜಿಲೇಬಿ ಇದೆ, ಖಾರ ಇದೆ ಸಾಕು, ಹೆಸ್ರುಬೇಳೆ ಪಾಯಸ ಮಾಡಿಬಿಡೋಣ, ಸ್ವೀಟ್ ಏನು ಬೇಡ ಅಂತ ಅಂದ್ಕೊಂಡಿದ್ವಿ. ಬಟ್ ತಂಗಿ ಇಲ್ಲ ಚಿರೋಟಿ ಮಾಡೋಣ, ನನಗೆ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತಂದ್ಲು. ಹಾಗಾಗಿ ಒಂದು ಕೆ ಜಿ ಅಷ್ಟಷ್ಟೇ ಕಲಿಸ್ಕೊಂಡು ಅತ್ತೆ ಹಾಗೆ ಅವ್ರ ಚಿಕ್ಕಮ್ಮ, ನಾನು, ಸುನಿ ಎಲ್ಲರೂ ರೆಡಿ ಮಾಡಿಕೊಂಡು ಮಾಡೋದಕ್ಕೆ ಶುರು ಮಾಡಿದ್ವಿ. ಸಂಜೆ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಬೇಕು ನಾನು, ನೆಂಟರೆಲ್ಲ ಬರ್ತಾರೆ ಅಂಥದ್ರಲ್ಲೂ ಚಿರೋಟಿ ಮಾಡೋಕೆ ಕೂತ್ಕೊಂಡ್ವಿ. ಪಾಯಸ ಒಂದೇ ಇರೋದ್ರಿಂದ ಏನು ಅಷ್ಟು ಕೆಲಸ ಆಗಲ್ಲ. ಲಾಸ್ಟ್ ಟೈಮು ಒಬ್ಬಟ್ಟು ಮಾಡಿದ್ವಿ, ಈಗ ಮೊನ್ನೆ ಇನ್ನೂ ಒಬ್ಬಟ್ಟು ತಿಂದಿದ್ದೀವಿ ಅಂತ ಬೇಡ ಅಂತ ಅಂದರು ಎಲ್ಲರೂ. ಹಾಗಾಗಿ ಬೂಂದಿ ಇದೆಯಲ್ಲ ಅದಕ್ಕೆ ಪಾಯಸ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ವಿ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂತ ಅಂದ್ಕೊಂಡ್ವಿ ಅಮ್ಮ ನಾನು ಎಲ್ಲ.
ತುಂಬಾ ಜೋರು ಈ ವರ್ಷ. ಮಳೆ ಮಳೆಯಲ್ಲಿ ಜೊತೆಯಲ್ಲಿ ಜಾತ್ರೆಯಲ್ಲಿ, ಮಳೆಯಲ್ಲಿ ಜಾತ್ರೆಯಲ್ಲಿ
ಯಾಕೆ ಜಾತ್ರೆಯಲ್ಲಿ ಬಿಸಿ ಬಿಸಿ ಬೋಂಡಕ್ಕೆ ರೆಡಿ ಮಾಡ್ತಿದ್ದಾಳೆ. ಖಾರ ಇದಾವ?
ತುಂಬಾ.
ಖಾರ ಆಗಿದಾವೆ ಅಂತ ಎಲ್ಲ ಹಿಂಗೆ ಮಾಡ್ಸಿದ್ದಾಳೆ. ನಮ್ಮೂರ ಜಾತ್ರೆ ಅದ್ಭುತವಾಗಿ ನಡೀತೈತೆ, ತೋರಿಸ್ತೀನಿ ಬರ್ರಿ. ಮಳೆ ಬರ್ತೈತೆ.
ಏನ್ ಮಾಡೋಣ ಅದಕ್ಕೆ? ಅಯ್ಯೋ, ನಾವ್ ಯಾರವ ಅವ್ರಿಗೆ
ನಮ್ಮೂರ ಜಾತ್ರೆ ನಡೆಯೋದೇ ನೈಟು.
ಯಾರು ಅಲ್ಲ ನಾವು.
ಬೆಳಗ್ಗೆ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ತೇರಾಗೋಗ್ಬಿಡುತ್ತೆ. ನೈಟೆಲ್ಲ ಫುಲ್ಲು ಏನೇನೋ ಫಂಕ್ಷನ್ಗಳು, ದೇವ್ರು ಕುಣಿಯೋದು, ಅದು ಇದು ಏನೇನೋ ಇರ್ತವೆ ಎಲ್ಲ. ಈ ವರ್ಷ ಚೆನ್ನಾಗಿ ಪ್ಲ್ಯಾನಿಂಗ್ ಹಾಕೋಬಿಟ್ಟಿದ್ದು, ಎಲ್ಲ ನೈಟ್ ಬೇಗ ಊಟ ಮಾಡಿ ಹೋಗ್ಬಿಡೋಣ ಅಂತವ.
ಈ ಲೋಕಲ್ ಲೌಡಿ ಮಾತಾಡ್ತಾ ಮಾತಾಡ್ತಾ ಇಲ್ಲಿ ಉರಿ ಹಾಕಿಲ್ಲ, ಎಣ್ಣೆ ಕಾದಿಲ್ಲ. ನಾನೆಲ್ಲ ಬಿಡಿಸ್ಕೊಂತ ಇದೀನಿ. ಮುಚ್ಕೊಂಡ್ ಬಂದು ಎಣ್ಣೆ ಹಾಕ್ಪ.
ಇಡ್ತಿಂತ
ಸಾಕು, ಇಷ್ಟು ಮಾಡ್ಕೊಂಡಿರ್ತೀವಿ. ಒಂದರ್ಧಕ್ಕೆ ಹಾಕ ತಿನ್ನಕ್. ಜಗ್ ಬಂದ ಹಿಂಗ್ ಮಾತಾಡ್ತಿದ್ದ.
ಓ ಚಾಪೆ ಟ್ಯಾಕ್ಟ್ರಿ ಮೇಲೆ ಇತ್ತೇನ ನೆಂದೋತು. ಬೋಣದಿಟ್ಟು ಕಲಸಿಟ್ಟಿದ್ದಾಳೆ. ಇಲ್ಲಿ ಕೋಸಂಬರಿಗೆ ಹೆಸರುಬೇಳೆ ನೆನಾಕಿದ್ದಾಳೆ ಅವಳೆ.
ಇಲ್ಲ ಕಣ, ನಾನು ಏನು ಮಾಡಿಲ್ಲ, ದೊಡ್ಡ ಮನುಷ್ಯ ಮಾಡಿರೋದು. ಕೂಗಾಡ್ತಾ ಅಷ್ಟೇ ಫ್ರೆಂಡ್ಸ್, ಇವಳು ಏನು ಮಾಡಲ್ಲ.
ಪಲ್ಯ ರೆಡಿ ಮಾಡಿದಾಳೆ, ರೆಡಿ ಮಾಡಾಳೆ.
ಹಿಂಗಾಡ್ಕೊಂಡು ಹಿಂಗಾಡ್ಕೊಂಡು ಕೈ ಕುಯ್ತಾಳಂತ ಫ್ರೆಂಡ್ಸ್. ಇವಳು ಪಲ್ಯದಲ್ಲಿ ಹೆಚ್ಚಿದ್ ನಾನು ಒಗ್ಗರಣೆ ಅಲ್ಲಾಡ್ಸಿಳು ಫ್ರೆಂಡ್ಸ್, ಅಷ್ಟೇ ಇವಳು.
ಸುನಿ, ಪಾಯಸಕ್ಕೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹುರ್ದ ಅದೊಂದು ಹಾಕಿಲ್ಲ, ಮಿಸ್ ಮಾಡಿದ್ದೀನಿ.
ಹೌದು ಫ್ರೆಂಡ್ಸ್, ಇವಳು ಏನು ಮಾಡಲ್ಲ.
ಇಲ್ಲಿ ಸಾಂಬಾರ್,
ಏ ಒಂದು ಜಗಳ ಒಂದು ಕೂಗಾಡೋದೊಂದು. ನಮ್ಮ ಅಮ್ಮತ ಫ್ರೆಂಡ್ಸ್ ಯಾವಾಗ್ಲೂ ಜಗಳ ಆಡ್ತಾರೆ ಫ್ರೆಂಡ್ಸ್ ಇವಳು. ನಮ್ಮಮ್ಮ ಫುಲ್ ಫೀಲಿಂಗ್ ಅಲ್ಲಿ ಇರ್ತಾರೆ ಯಾವಾಗ್ಲೂ ಫ್ರೆಂಡ್ಸ್.
ಕೋಸಂಬರಿ.
ಒದೆ ಹೊಡೆಯೋದೊಂದು ಬಿಟ್ಟಳು ಫ್ರೆಂಡ್ಸ್.
ಸುಮ್ಮನೆ ಅವಳು. ನನ್ನ ತಂಗಿ ಬೋಂಡ ಬಿಡ್ತಿದ್ದಾಳೆ. ನೆಮ್ಮದಿಯಾಗಿ ತಿಂದೆ ಇವತ್ತು ಕೂತ್ಕೊಂಡು, ಅಲ್ವೇನು ಸುನಿ?
ಹ್ಮ್ ಮುಂದಿನ ವರ್ಷಕ್ಕಂತೂ ಬಿಡಕ್ಕಾಗಲ್ಲ, ಈ ವರ್ಷನೇ ಬಿಡ್ತೀನಿ.
ಯಾಕೆ?
ಆಗಲ್ಲ. Some questions come in my home.
ಬಂದಿರೋ ನೆಂಟರಿಗೆಲ್ಲ ಊಟ ಎಲ್ಲ ಬಡಿಸಿ ನಾವು ಕೂಡ ಎಲ್ಲ ಊಟ ಎಲ್ಲ ಮುಗಿಸೋ ಅಷ್ಟರಲ್ಲಿ ಟೈಮ್ ಆಲ್ರೆಡಿ ಹತ್ತುವರೆ ಹನ್ನೊಂದು ಗಂಟೆ ಆಗೋಕ್ಕೆ ಬಂತು. ಅಷ್ಟರಲ್ಲಿ ಮಳೆನೂ ಸ್ವಲ್ಪ ಕಮ್ಮಿ ಆದಂಗಾಯಿತು. ಹಾಗಾಗಿ ಜಾತ್ರೆ ಬೀದಿಗೆ ಹೋಗ್ಬಿಟ್ಟು ಮಂಗಳಾರತಿ ಎಲ್ಲ ಮಾಡಿಸ್ಕೊಬರೋಣ ಅಂತ ಮಾತಾಡ್ತಿದ್ವಿ. ಯಾಕಂತ ಅಂದರೆ ಬೆಳಿಗ್ಗೆ ಹೋದರೆ ತುಂಬ ರಶ್ ಇರುತ್ತೆ, ಆಗೋದೇ ಇಲ್ಲ.
ಎಷ್ಟು ಗಂಟೆ ಬಾಗ್ಲಾಸ್ತಾಳೆ ನೀನು?
ಯಾರು?
ನೀನ
ನಂದು ಒಂಬತ್ತು ಗಂಟೆ.
ಗೊಂಬೆ ಗೊಂಬೆ
ಅವಳು ಇರಲ್ವಲ್ಲ, ಆಕೆ ಬರೋದು.
ಹಾ
ಅವ್ರು ಎಷ್ಟೆಷ್ಟೊತ್ತಿಗೆ ಹಾಕ್ತಾರೆ ಏನ್ ಫಸ್ಟ್ ಬಂದಿರ್ತೀನಿ ಅಡ್ಗೆ ಮಾಡಕ್ಕೆ.
ಗೊತ್ತಿಲ್ಲ. ಹ್ಮ್
ಹ್ಮ್ ಏಳು ಗಂಟೆಗೆ ಹಾಕಿರ್ತಾರೆ.
ಹತ್ತು ಗಂಟೆ ತನಕ ಕುತ್ಕ ಅನ್ನಲ್ವಲ್ಲ ಅವನ್ನ.
ಬೇರೆ ಬಂದಿರೋದು ಲೇಟ್ ಆಯಿತು. ಮತ್ತೆ ಬಾವು ಗಾಡಿ ತೆಗಿಬೇಕು ಇವಾಗ.
ಇಲ್ಲ
ನಿಮ್ಮ ಅಕ್ಕನ್ನ
ತೊಟ್ಕೆ ಬಂದು ಈ ಬಕೆಟ್ ಏನು ಹುಡಿತೀನಿ ನೀರ
ಸುನಿ ಕತ್ತೆತ್ತೆ.
ಯಾರನ್ನ?
ನೀನ್
ನಾನು ತೋಡ ಆಗಲ್ಲ ಮಗ, ನಾನು ನೀವು.
ಊಟ ಎಲ್ಲ ಮುಗಿಸ್ಕೊಂಡು ನೆಂಟರನ್ನೆಲ್ಲ ಊರಿಗೆಲ್ಲ ಕಳಿಸಿ ಹಾಗೆ ನಾವು ಜಾತ್ರೆ ಬೀದಿಗೆ ಬಂದ್ವಿ. ಯಾಕಂತ ಅಂದರೆ ಬೆಳಿಗ್ಗೆ ಮಂಗಳಾರತಿ ಮಾಡ್ಸೋಕ್ಕಾಗಲ್ಲ, ಇವಾಗಲೇ ಮಾಡಿಸ್ಕೊಂಡು ಹೋಗ್ಬಿಡೋಣ, ದೇವರಿಗೆ ಆರಾಮಾಗಿ ನೆಮ್ಮದಿಯಾಗಿ ಮಾಡಿಸ್ಕೊಂಡು ದೇವಿ ಅಲಂಕಾರನೆಲ್ಲ ನೋಡಿಕೊಂಡು. ಒಂದೊಂದು ದಿನವೂ ಒಂದೊಂದು ಥರ ಅಲಂಕಾರ ಮಾಡಿದರು, ಹಾಗೆ ಇವತ್ತು ಕೂಡ ಒಂದೊಂದು ಒಂಥರ ಅಲಂಕಾರ ಇರುತ್ತೆ. ಹಾಗಾಗಿ ನೋಡಿಕೊಂಡು ಹಾಗೆ ಜಾತ್ರೆ ಬೀದಿಲೆಲ್ಲ ಸ್ವಲ್ಪ ಅಡ್ಡಾಡಿಕೊಂಡು ಹಾಗೆ ಏನೇನೋ ಗೇಮ್ಸ್ ಎಲ್ಲ ಇರ್ತವೆ ಅವನ್ನೆಲ್ಲ ಆಟ ಆಡಿಕೊಂಡು ಹೋಗೋಣ ಅಂತ ಬಂದ್ವಿ. ನಾವು ಆಲ್ರೆಡಿ ಜಾತ್ರೆ ಬೀದಿಗೆ ಬರೋವಷ್ಟರಲ್ಲಿ ಹನ್ನೆರಡು ಗಂಟೆ ಮೇಲಾಗಿತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ಜಾತ್ರೆ ಬೀದಿ ಒಳಗಡೆ ಬಂದ್ವಿ.
ಈ ಸಲ ಮಳೆ ಬಂದಿರೋ ಕಾರಣದಿಂದ ಯಾವ ಉತ್ಸವಗಳು ಏನೂ ಇರಲಿಲ್ಲ. ಅಂದರೆ ಜೋರಾಗೆ ಮಳೆ ಬಂದಿತ್ತು, ಹಾಗಾಗಿ ಯಾವ ಉತ್ಸವನೂ ಮಾಡ್ತಾ ಇರಲಿಲ್ಲ. ಎಲ್ಲ ಬೆಳಿಗ್ಗೆಗೆ ಉತ್ಸವ, ಹಾಗೆ ದೇವ್ರು ಕುಣಿಯೋದು ಅದೆಲ್ಲ ಬೆಳಿಗ್ಗೆನೇ ಅಂತ ಅಂದರು. ಹಾಗಾಗಿ ನಾವು ಇನ್ನೇನಕ್ಕೆ ಸುಮ್ಮನೆ ಇರೋದು ಅಂತ ಅಂದ್ಕೊಂಡು ಹೋಗೋಣ ಮನೆಗೆ, ಸುಮ್ಮನೆ ಟೈಮು ವೇಸ್ಟು ನಿದ್ದೆನೂ ವೇಸ್ಟು ಅಂತ ಅಂದ್ಕೊಂಡ್ವಿ. ಆದರೆ ಈ ಸಲ ಯಾರು ಅರೇಂಜ್ ಮಾಡಿದರು ಅಂತ ಗೊತ್ತಿಲ್ಲ, ಜಾತ್ರೆ ಬೀದಿಲಿ ಡಿ ಜೆನ ಅರೇಂಜ್ ಮಾಡಿದರು. ಯಾವ ಸಲನೂ ನಾವು ಹುಟ್ಟಿ ಇಷ್ಟು ವರ್ಷದಲ್ಲಿ ಜಾತ್ರೆ ನೋಡಿದ್ದೀವಿ, ಯಾವ ವರ್ಷವೂ ಸಹ ಈ ಥರ ಡಿ ಜೆ ಎಲ್ಲ ಏನು ಅರೇಂಜ್ ಮಾಡಿರಲಿಲ್ಲ. ಈ ಸಲನೇ ಯಾವ ಪುಣ್ಯಾತ್ಮರು ಮಾಡಿದರು ಅಂತ ಗೊತ್ತಿರಲಿಲ್ಲ. ಜಾತ್ರೆ ಬೀದಿ ಹೋಗಿ ಪಬ್ಬಾಗಿತ್ತು, ಹಂಗೆ ಕುಣಿತಾಯಿದ್ರು ಎಲ್ಲ. ಫಸ್ಟೇ ಝೂಮಲ್ಲಿರ್ತಾರೆ, ಅಂಥದ್ರಲ್ಲಿ ಇಂಥದ್ದೊಂದು ಮ್ಯೂಸಿಕ್ ಹಾಕ್ಬಿಟ್ರೆ ಗೊತ್ತಲ್ಲ ಹೆಂಗೆ ಕುಣಿತಿರ್ತಾರೆ ಅಂತ. ಬಟ್ ಯಾಕೋ ನನಗಿಷ್ಟನೇ ಆಗಲಿಲ್ಲ ಅಲ್ಲಿರೋದಕ್ಕೆ. ಹಾಗೇ ಅಲ್ಲೆಲ್ಲ ನಾವು ನೋಡೋಕ್ಕೂ ಇಂಟ್ರೆಸ್ಟ್ ಅಂತ ಅನ್ನಿಸ್ಲಿಲ್ಲ. ಹಾಗೆ ಈ ಕಡೆ ಬಂದುಬಿಟ್ವಿ. ಜಾತ್ರೆ ಬೀದಿನೆಲ್ಲ ಒಂದೆರಡು ರೌಂಡ್ ಹೊಡ್ಕೊಂಡು ಹಾಗೆ ಎಲ್ಲ ಗೇಮ್ಸ್ ಎಲ್ಲ ಇಟ್ಟಿದ್ರು, ಚೆನ್ನಾಗಿತ್ತು. ಒಂದು ಎರಡು ಮೂರು ಗೇಮ್ಸ್ ಆಡಿಕೊಂಡು ಒಂದು ಐನೂರು ಆರುನೂರು ರೂಪಾಯಿ ದುಡ್ಡು ಗೆದ್ಕೊಂಡು ಮನೆ ಕಡೆ ಹೊರಟ್ವಿ. ಬೆಳಿಗ್ಗೆ ಬೇಗ ಅರ್ಲಿ ಮಾರ್ನಿಂಗ್ ತೇರಿರೋದ್ರಿಂದ ಬೆಳಗ್ಗೆ ಬಂದರೆ ಆಗುತ್ತೆ ಅಂತ ಅಂದ್ಕೊಂಡು ನಾನು ತಂಗಿ ಹಾಗೆ ಅವ್ರ ಯಜಮಾನ್ರು ಎಲ್ಲರೂ ಮನೆಯವರೆಲ್ಲ ಹೋಗಿದ್ವಿ. ಎಲ್ಲರೂ ಮನೆ ಕಡೆ ಹೊರಟ್ವಿ. ಬೆಳಿಗ್ಗೆ ಚೆನ್ನಾಗಿರುತ್ತೆ, ಬೇಗ ಬಂದುಬಿಡೋಣ. ಈ ಬಸ್ ಈ ಸಲ ಏನೋ ಒಂಬತ್ತು ಗಂಟೆಗೆ ತೇರಿದೆ ಅಂತ ಅಂತಿದ್ರು. ಹಾಗಾಗಿ ನೈಟೆಲ್ಲ ತುಂಬ ಫಂಕ್ಷನ್ ಇರ್ತಿತ್ತು. ಈ ಸಲ ಈ ಸಲ ಮಳೆ ಬಂದಿರೋದ್ರಿಂದ ಅದೇನೂ ಇಲ್ಲ, ಎಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕಂತಂದರೆ ದೇವರೆಲ್ಲ ನೆನೆಸೋದು ಬೇಡ ಅನ್ನೋದಕ್ಕೋಸ್ಕರ ಬೆಳಿಗ್ಗೆ ಇಟ್ಕೊಂಡಿದ್ರು. ನಾನು ತುಂಬ ಖುಷಿ ಆಸೆಯಿಂದ ಇದ್ದೆ, ನನ್ನ ವೀವರ್ಸಿಗೆಲ್ಲ ನಮ್ಮೂರ ಜಾತ್ರೆ ದೇವ್ರ ಕುಣಿತ ಹಾಗೆ ಆ ಸಿಡಿ ಆಡೋದು ಎಲ್ಲದನ್ನು ತೋರಿಸೋಣ ಅಂತ. ಬಟ್ ನನಗೆ ಡಿಸಪಾಯಿಂಟ್ ಆಯಿತು. ಹಾಗಾಗಿ ಈ ದೇವರೆಲ್ಲ ಕುಣಿತಿರ್ಲಿಲ್ಲ, ಆ ದೇವ್ರುಗಳೆಲ್ಲ ಕುಣಿತಾ ಇದ್ದು, ಹೆಂಗಾರು ಕುಣ್ಕೊಳ್ಳಿ ಅಂತ ನಾವು ಮನೆ ಕಡೆ ಎಲ್ಲ ಹೊರಟ್ವಿ. ಯಾಕಂತಂದರೆ ಬೆಳಗ್ಗೆ ಬೇಗ ಎದ್ದೇಳಬೇಕಲ್ಲ, ಹಾಗಾಗಿ ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಎದ್ದು ಬಂದು ಎಲ್ಲ ವೀಡಿಯೋನ ಮಾಡ್ಕೊಂಡ್ರಾಗುತ್ತೆ ಅಂತ ಮನೆ ಕಡೆಗೆ ಹೊರಟ್ವಿ.
ಹಾಗೆ ಅಲ್ಲಿಂದ ಬಂದು ತಂಗಿ ತರಕಾರಿನೆಲ್ಲ ಹೆಚ್ಚಿಡ್ತಾಯಿದ್ಲು. ಯಾಕಂತಂದರೆ ಬೆಳಗ್ಗೆ ಪಲಾವ್ ಮಾಡಿಟ್ಟು ಹೋಗ್ಬಿಟ್ರೆ ಅಮ್ಮ ಬಂದವ್ರಿಗೆಲ್ಲ ತಿಂಡಿನ ಕೊಡ್ತವ್ರೆ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಇವಾಗಲೇ ಹೆಚ್ಚುತ್ತಾಯಿದ್ಲು. ಹಾಗೆ ಸ್ವಲ್ಪ ಕಾಫಿನೂ ಬೇಕು ಅಂತ ಅಂದ್ಲು. ಮಿಡ್ ನೈಟು ಅಲ್ಲೇ ಒಂದು ಗಂಟೆ ಆಗಿತ್ತು ಆಯಿತು ಅಂತ ಅವಳಿಗೆ ಬ್ಲಾಕ್ ಕಾಫಿ ಮಾಡಿಕೊಡು ಅಂದ್ಲು, ಅದನ್ನೇ ಮಾಡಿಕೊಡ್ತಾ ಇದ್ದೆ. ಯಾಕಂತಂದರೆ ಹಾಲು ಕೂಡ ಇರಲಿಲ್ಲ, ನಾನೆಲ್ಲ ಬೆಳಿಗ್ಗೆ ಮೊಸರು ಗೊಜ್ಜಿಗೆ ಬೇಕು ಅಂತ ಎಲ್ಲದನ್ನು ಎಪ್ಪಾಕ್ಬಿಟ್ಟಿದ್ದೆ. ಹಂಗಾಗಿ ಹಾಗೆ ಇವತ್ತಿನ ದಿನ ಹೀಗಾಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹೋಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ.